ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. 3 ದಿನಗಳ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಗರ ಸಜ್ಜು. ಸಮ್ಮೇಳನ ಯಶಸ್ವಿಗೆ ಪೊಲೀಸರ ಸರ್ಪಗಾವಲು. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಮಂಡ್ಯ ನಗರ. ಸಮ್ಮೇಳನದಲ್ಲಿ ಮಾಂಸದೂಟಕ್ಕೆ ಸಂಘಟನೆಗಳ ಒತ್ತಾಯ. ಸಚಿವರ ಜೊತೆ ಚರ್ಚಿಸಿ ತೀರ್ಮಾನ, ಜಿಲ್ಲಾಧಿಕಾರಿ ಕುಮಾರ್ ಹೇಳಿಕೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ನಗರಸಭೆ ಅಧಿಕಾರಿಗಳೊಂದಿಗೆ ಚರ್ಚೆ, ಸಮಸ್ಯೆ ಬಾರದಂತೆ ಕೆಲಸ ನಿರ್ವಹಿಸಲು ಸೂಚನೆ. ಪುರ ಪ್ರವೇಶ ಮಾಡಿದ ಸಮ್ಮೇಳನಾಧ್ಯಕ್ಷ ಗೋರು ಚನ್ನಬಸಪ್ಪ, ಹೃದಯಸ್ಪರ್ಶಿ ಸ್ವಾಗತ ಕೋರಿದ ಜಿಲ್ಲಾಡಳಿತ, ಜಾನಪದ ತಜ್ಞನಿಗೆ ಸಕ್ಕರೆಯ ಸನ್ಮಾನ. ಸಕ್ಕರೆ ನಗರಿ ಮಂಡ್ಯದಲ್ಲಿ ಶುಕ್ರವಾರದಿಂದ 3 ದಿನಗಳ ಕಾಲ ನಡೆಯುವ ನುಡಿ ಜಾತ್ರೆಗೆ ಸರ್ವಸಿದ್ಧತೆಗಳು ಮುಕ್ತಾಯಗೊಂಡಿದ್ದು, ಮಂಡ್ಯದ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗ ಸಮ್ಮೇಳನದ ಸಿದ್ಧತೆಗಳು ಪೂರ್ಣಗೊಂಡಿವೆ.
ಸಕ್ಕರೆನಾಡು ಮಂಡ್ಯದಲ್ಲಿ ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ನಡೆಯುವ ಸಾಂಸ್ಕೃತಿಕ ಹಬ್ಬ ನುಡಿ ಜಾತ್ರೆಗೆ ಅದ್ದೂರಿ ಮತ್ತು ಅರ್ಥಪೂರ್ಣ ಸಿದ್ಧತೆಗಳು ಭರದಿಂದ ಸಾಗಿದ್ದಾವೆ. ಪ್ರಧಾನ ವೇದಿಕೆಯು ಹಲವು ಆಯಾಮಗಳಲ್ಲಿ ಗಮನ ಸೆಳೆಯುತ್ತಿದ್ದು, ಇಲ್ಲಿ ಸಾಕಷ್ಟು ವಿನೂತನ ರೀತಿಯಲ್ಲಿ ವೇದಿಕೆಯನ್ನು ಸಿದ್ಧಪಡಿಸಲಾಗಿದೆ. ಪ್ರಧಾನ ವೇದಿಕೆಯಲ್ಲಿ ಸಾಕಷ್ಟು ಗೋಷ್ಠಿಗಳು ನಡೆಯುವುದರಿಂದ ಸಾಕಷ್ಟು ವಿಶಾಲವಾದಂಥ ವೇದಿಕೆಯನ್ನು ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿದೆ. ಇದರ ಜೊತೆಗೆ ಸಮ್ಮೇಳನದ ಯಶಸ್ವಿಗೆ ಮತ್ತು ಮುಂಜಾಗ್ರತಾ ಕ್ರಮಕ್ಕಾಗಿ ಸಾವಿರಾರು ಪೊಲೀಸರನ್ನ ನಿಯೋಜಿಸಲಾಗಿದೆ. ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಿಂದ ಪೊಲೀಸರು ಸಮ್ಮೇಳನ ಜನಕ್ಕೆ ಆಗಮಿಸಿದ್ದಾರೆ. ಮುಖ್ಯದ್ವಾರದ ಮುಂಭಾಗದಲ್ಲಿ ಪತ್ರಕರ್ತರಿಗೆ ವಿಶೇಷ ಪಾಸ್ ಮತ್ತು ವಿಐಪಿಗಳಿಗೆ ವಿಶೇಷ ಆಸನಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಇದಲ್ಲದೆ ನಾಗರಿಕರಿಗೆ ಅಂತಲೇ ಸುಮಾರು 40,000ಕ್ಕೂ ಹೆಚ್ಚು ಆಸನಗಳನ್ನು ಈಗ ವ್ಯವಸ್ಥೆ ಮಾಡಲಾಗಿದೆ. ಸಮಾರಂಭಕ್ಕೂ ಮುನ್ನ ಮುಖ್ಯ ದ್ವಾರದ ಮುಂದೆ ನಾಡಗೀತೆ ಆಡಲು ಎಲ್ಲ ಸಿದ್ಧತೆ ಮಾಡಲಾಗಿದ್ದು, 100ಕ್ಕೂ ಹೆಚ್ಚು ಸ್ಥಳೀಯ ಗಾಯಕ ಗಾಯಕಿಯರು ನಾಡಗೀತೆ ಆಡಲಿದ್ದಾರೆ. ಅದಕ್ಕೂ ಕೂಡ ವೇದಿಕೆ ನಿರ್ಮಿಸಲಾಗಿದೆ. ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳ್ಬೋದು ಕೋಶಾಧ್ಯಕ್ಷರು ಮತ್ತು ಜಿಲ್ಲಾ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಇಡೀ ಸಮ್ಮೇಳನದ ವ್ಯವಸ್ಥೆಗೆ ಅಷ್ಟು ದಿನಗಳಿಂದ ಶ್ರಮವಹಿಸಿದ್ದಾರೆ. ಅಂತಿಮ ಸಿದ್ಧತೆ ಬಂದಿದೆ. ನಮಗೂ ದೂಡ ಇದೆ, ಅವ್ರಿಗೂ ದೂಡ ಇದೆ. ಸದ್ಯಕ್ಕೆ ಸರ್, ವಾತಾವರಣ ಎಲ್ಲವನ್ನು ನೋಡಿದ್ರೆ ಸುಖಾಂತ ಅನಿಸ್ತಾ ಇದೆ ಸರ್. ಅಂತಿಮ ಸಿದ್ಧತೆ ಔಟ್ಪುಟ್ ಹೇಗೆ ಅನಿಸುತ್ತೆ ಸರ್ ತಮಗೆ?
ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಪ್ರತಿಯೊಂದು ಅಂಶವನ್ನು ಕೂಡ ಗಮನಿಸಿ ಯಾವುದೇ ಒಂದು ಲೋಪದೋಷ ಆಗಬಾರ್ದು ಅಂಥೇಳಿ ಬರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರನ್ನು ನಾವು ನಮ್ಮ ಅತಿಥಿಗಳು, ಇಲ್ಲಿಗೆ ಬರುವಂಥ ಪ್ರತಿಯೊಬ್ಬ ಸಾರ್ವಜನಿಕರು ಮತ್ತು ಸಾಹಿತ್ಯಾಸಕ್ತರು ಕೂಡ ನಮ್ಮ ಮಂಡ್ಯ ಜಿಲ್ಲೆಯ ಅತಿಥಿಗಳು. ಹಾಗಾಗಿ ಆ ಎಲ್ಲ ಅತಿಥಿಗಳನ್ನು ನಾವು ಸತ್ಕರಿಸಿ ಗೌರವಿಸಿ ಕಳಿಸ್ಬೇಕಾಗತ್ತೆ. ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಈಗ ಪ್ರಧಾನ ವೇದಿಕೆ ಕೂಡ ಸಿದ್ಧವಾಗಿದೆ, ಸಮಾನಾಂತರ ವೇದಿಕೆಗಳು ಸಿದ್ಧವಾಗಿದೆ, ಪುಸ್ತಕ ಮಳಿಗೆ ಆಗಿರ್ಬೋದು, ವಾಣಿಜ್ಯ ಮಳಿಗೆ ಆಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಭಾಳ ಮುಖ್ಯವಾಗಿ ಆಹಾರದ ವ್ಯವಸ್ಥೆ ಆಗಿರ್ಬೋದು, ಅದು ಕೂಡ ನಾವು ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ.
ಇನ್ನು ಸಮ್ಮೇಳನ ದಿನಕ್ಕೂ ಮುನ್ನವೇ ಈಗಾಗಲೇ ಊಟದ ವ್ಯವಸ್ಥೆ ಸಿದ್ಧತೆ ನಡೆದಿದ್ದು, ಮೊದಲ ದಿನವೇ 8,000ಕ್ಕೂ ಹೆಚ್ಚು ಮಂದಿ ಈ ಊಟದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಊಟವನ್ನು ಸವಿದಿದ್ದಾರೆ. ಪರಿಷತ್ನ ರಾಜ್ಯಾಧ್ಯಕ್ಷರಾದ ಜೋಶಿ, ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಆಹಾರ ಸಮಿತಿಯ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಸೇರಿದಂತೆ ಬಹುತೇಕ ಎಲ್ಲ ಶಾಸಕರು, ಜನಪ್ರತಿನಿಧಿಗಳು ಸ್ಥಳದಲ್ಲೇ ಮುಖ ಮೂಡಿದ್ದು ಎಲ್ಲ ವ್ಯವಸ್ಥೆಗಳ ಉಸ್ತುವಾರಿಯನ್ನು ನೋಡಿಕೊಳ್ತಿದ್ದಾರೆ.
ಊಟ ಬಡಿಸೋದು ಅಷ್ಟು ಸುಲಭದ ಮಾತಲ್ಲ. ನಾನು ಹಿಂದೆ ಹೇಳಿದ್ದೆ, ಈ ಅಡುಗೆ ಸಮಿತಿಗೆ ಮಂಡ್ಯ ಶ್ರೀರಂಗಪಟ್ಟಣದ MLA ಅವರು ರಮೇಶ್ ಬಾಬು ಬಂಡಿಸಿದ್ದೇಗೌಡರನ್ನ ಹಾಕಿದ್ರು. ನಾ ಮೊದಲೇ ಸ್ಟೋರಿ ಮಾಡಿದಾಗ ಹೇಳಿದ್ದೆ ಎಷ್ಟು ಕಷ್ಟ ಅಂತ. ಇಡೀ ಜವಾಬ್ದಾರಿನ ಅವ್ರು ತೆಗೆದುಕೊಳ್ತಿದ್ದಾರೆ. ಸರ್ ನಮಸ್ಕಾರ ಸರ್. ನೋಡ್ತಾ ಇದ್ರೆ ಒಂದಿನ ಮುಂಚಿತವಾಗಲೇ ಹಬ್ಬ ಶುರುವಾಗೋಗಿದೆ. ಇದ್ರ ಜವಾಬ್ದಾರಿ ನೀವು ವಹಿಸಿದ್ರೆ ಸರ್, ನಿಮ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ಬೇಕು. ನಿಜವಾಗ್ಲೂ ಕೂಡ ಎಲ್ಲೂ ತೊಂದರೆ ಇಲ್ದಂಗೆ ವ್ಯವಸ್ಥಿತವಾಗ್ತಾ ಇದೆ. ಇದ್ರ ಬಗ್ಗೆ ಸರ್.
ಸರ್, ಕನ್ನಡದ ಹಬ್ಬ, ಕನ್ನಡದ ಕಂಪನ, ಕನ್ನಡದ ಜಾತ್ರೆ ಇದು. ನಮ್ಮ ನಾಡು ಕನ್ನಡ ಭಾಷೆಯನ್ನು ಹೆಚ್ಚು ಮಾತಾಡ್ತಕ್ಕಂಥ ಜಿಲ್ಲೆ. ನಮಗೊಂದು ಅವಕಾಶ, ನಮಗೆ ಜನಕ್ಕೆ ತಲುಪ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಕೊಟ್ಟವ್ರೆ. 30 ವರ್ಷದ ನಂತರ ಬಂದಿದೆ. ಅದಕ್ಕೆ ಏನೆಲ್ಲ ವ್ಯವಸ್ಥಿತವಾಗಿ ನಮ್ಮ ಜನ ಊಟ ಸಿಕ್ಕಲಿಲ್ಲಪ್ಪ, ಸರಿ ಇಲ್ಲಪ್ಪ ಅಂತ ಹೋಗಬಾರ್ದು. ಅದಕ್ಕೆ ಏನು ಬೇಕು ಎಲ್ಲವನ್ನು ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಸ್ನೇಹಿತರುಗಳು ನಿಂತು ಜವಾಬ್ದಾರಿಯಾಗಿ ಕೆಲಸ ಮಾಡ್ತಾವ್ರೆ. ಇವತ್ತಿಂದ ಪ್ರಾರಂಭ ಆಗಿದೆ ಅನ್ನದಾಸೋಹ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಏನಿಲ್ಲ ಅಂದರೆ ಊಟ ಹಾಕ್ತಾರಪ್ಪ ಅಂತ ಒಂದು ಹೆಸರಿದೆ. ಆ ಅನ್ನ ಗಂಡು ಮೆಟ್ಟಿನ ನೆಲ ಏನಿದೆ, ಆ ಹೆಸರನ್ನು ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡ್ತಾಯಿದ್ವಿ. ಜೊತೆಗೆ ಇವತ್ತು ಅನ್ನ, ಸಾಂಬಾರು, ಬಾತು, ಮಜ್ಜಿಗೆ, ತಿಳಿಸಾರು ಎಲ್ಲ ಕೊಟ್ಟಿದ್ವಿ. ನಾಳೆಯಿಂದ ನಾನಾ ಥರದ ವೈವಿಧ್ಯಮಯವಾದಂಥ ಹೋಳಿಗೆ ಊಟ, ಲಾಡು, ಮೈಸೂರು ಪಾಕು, ಬಾದ್ಶಾ, ನಾಮದಲ್ಗೆ ಏನೇನು ಬೇಕೋ ಎಲ್ಲವನ್ನ ಮಾಡ್ತೀವಿ.
ಸರ್, ನಾಳೆ ಎಷ್ಟು ಜನರಿಗೆ ಸರ್, ಸುಮಾರು ನಾಳೆನೇ ಇಂಪಾರ್ಟೆಂಟ್ ಆದ್ರಿಂದ ಎಷ್ಟು ಲಕ್ಷ ಜನರಿಗೆ ವ್ಯವಸ್ಥೆ ಆಗಿದೆ ಸರ್?
ನಾವು ಮಿನಿಮಮ್ 1 ಲಕ್ಷಕ್ಕಿಂತ ಹೆಚ್ಚು ಜನನ ಬೆಳಗ್ಗೆ ತಿಂಡಿಗೆ 50,000ಕ್ಕಿಂತ ತಿಂಡಿಗೆ 50,000 ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ.
ತಿಂಡಿಗೆ 5,000.
ಊಟಕ್ಕೆ ಒಂದು 1 ಲಕ್ಷ ಜನಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ನೋಂದಾಯಿತದ ಇದು ನಾವು ಇವತ್ತೇನು ಮಾಡ್ತಾ ಇದೀವಿ, ಇದು ನೋಂದಾಯಿತ ಪ್ರತಿನಿಧಿಗಳಿಗೆ ಮಾತ್ರ. ನಾಳೆಯಿಂದ ಅದು ಡಿವೈಡ್ ಮಾಡಿಬಿಡ್ತೀವಿ. ಪಕ್ಕದಲ್ಲಿ ಏನು ನಿಮಗೆ ದೊಡ್ಡದಾಗಿ ಕಾಣ್ತಾ ಇದೆ, ಅಲ್ಲಿ ಏನು ಕಾಣ್ತಾ ಇದೆ, ಅದು ಪಬ್ಲಿಕ್ಕಿಗೆ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಪಬ್ಲಿಕ್ಕು
ಎಲ್ಲರಿಗೂ ಒಂದೇ ಥರದ ಊಟ, ಯಾವುದೇ VVIPಯಿಂದ ಹಿಡಿದು ಜನಸಾಮಾನ್ಯರಿಗೂ ಒಂದೇ ಥರದ ಊಟ ಕೊಡ್ತೀವಿ.
ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸದೂಟ ಬಡಿಸಬೇಕೆನ್ನುವ ಕೆಲ ಸಂಘಟನೆಗಳ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಇಂದು ಸಂಜೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ನಡೆಸಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ತಿಳಿಸಿದರು.
ಮಂಡ್ಯದಲ್ಲಿ ನಡೀತಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವನ್ನು ಕೂಡ ಬಡಿಸಬೇಕೆಂದು ಕೆಲವು ಪ್ರಗತಿಪರ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದು, ಇದೀಗ ಈ ವಿಚಾರಕ್ಕೆ ಜಿಲ್ಲಾಧಿಕಾರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಮಾಂಸಾಹಾರದ ವಿಚಾರದಲ್ಲಿ ನಾವು ಸಂಜೆ 5 ಗಂಟೆಗೆ ಡೆಡ್ಲೈನ್ ಕೊಡ್ತೀವಿ. ಅದು ಎಲ್ಲ ಕಡೆ ಹೋಗ್ತಾ ಇದೆ ಸರ್. ನಮಗೂ ಕೂಡ ಅದು ಒಂದು ರೀತಿ ಬೇಸರ, ಅದನ್ನು ಯಾವ ರೀತಿ ಕ್ಲಿಯರ್ ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅವರು ನಾಳೆ 5 ಗಂಟೆ, ಇವತ್ತು 5 ಗಂಟೆಗೆ ಡೆಡ್ಲೈನ್ ಕೊಡ್ತೀವಿ, ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಇದಕ್ಕೆ ತಮ್ಮ ವಾಹಿನಿ ಮೂಲಕ ಒಂದು ದಿನ ಅದನ್ನು ಸಮರ್ಸಿ ಕೊಡ್ತಾ ಇದ್ದಾರೆ ಸರ್.
ಈ ವಿಷಯ ನಮ್ಮ ಗಮನಕ್ಕೂ ಬಂದಿದೆ. ಈ ಸಂಬಂಧ ಈಗಾಗಲೇ 2 ಬಾರಿ ಚರ್ಚೆ ಮಾಡಿದ್ದೇವೆ. ಇಂದು ಸಂಜೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪ್ರತಿಭಟನೆ ಮಾಡುತ್ತೀವಿ ಎನ್ನುವವರ ಜೊತೆ ಮಾತುಕತೆ ನಡೆಸುತ್ತೇವೆ, ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಅಂತ ಜಿಲ್ಲಾಧಿಕಾರಿಗಳು ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಈಗಾಗಲೇ ಏನು ಪ್ರಗತಿಪರ ಚಿಂತಕರು ಏನು ಮಾಂಸಾಹಾರವನ್ನು ಕೊಡಬೇಕು, ಆಹಾರದಲ್ಲಿ ಸಮಾನತೆಯನ್ನು ಕಾಪಾಡಿಕೊಳ್ಬೇಕಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಎರಡು ಸುತ್ತಿನ ಮಾತುಕತೆಗಳನ್ನು ಮಾಡಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಭೆಯನ್ನು ಕೂಡ ಮಾಡಿ ಅವರ ಮನವೊಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಸಂಜೆ ಮಾನ್ಯ ಉಸ್ತುವಾರಿ ಸಚಿವರು ಬಂದ ಮೇಲೆ ಇನ್ನೊಂದು ಸುತ್ತಿನ ಸಭೆಯನ್ನು ನಾವು ಅವ್ರ ಜೊತೆ ಮಾಡಿ ಮುಂದಿನ ತೀರ್ಮಾನವನ್ನು ತೆಗೆದುಕೊಳ್ತೇವೆ, ನಂತರ ತಿಳಿಸ್ತೇವೆ.
87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರನ್ನ ಸಕ್ಕರೆನಾಡು ಮಂಡ್ಯದಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸ್ವಾಗತ ಕೋರಿದರು.
ಸಮ್ಮೇಳನಾಧ್ಯಕ್ಷರನ್ನ ರಿಸೀವ್ ಮಾಡಲಿಕ್ಕೋಸ್ಕರ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಶಾಸಕರುಗಳು, ಜಿಲ್ಲಾಡಳಿತ, ಎಲ್ಲ ಸಂಘಟನೆಯವರು, ಪರಿಷತ್ನವರು ಎಲ್ಲ ನಿಂತಿದ್ದೀವಿ. ನಾಳೆ 11 ಗಂಟೆಗೆ ಬರ್ತೀವಿ. CM, ಉಪಮುಖ್ಯಮಂತ್ರಿಗಳು, ಸ್ವಾಮೀಜಿಯವರು, ಇನ್ನು ಸಮ್ಮೇಳನಾಧ್ಯಕ್ಷರಿಗಾಗಲೇ ಬರ್ತಾ ಇದ್ದಾರೆ, ಸ್ವಾಗತ ಮಾಡೋಕ್ಕೆ ನಿಂತಿದ್ದೀವಿ. ಇಲ್ಲಿರೋರೆಲ್ಲರೂ ಇರ್ತೀವಿ. ಸೊ ಇನ್ನೂ ಅನೇಕ ಸಚಿವರುಗಳು ಬರೋದಿದೆ, ಶಾಸಕರು ಬರೋದಿದೆ, ಸ್ಪೀಕರ್ ಬರ್ತಾ ಇದ್ದಾರೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಈ ಒಂದು ಸಮ್ಮೇಳನವನ್ನು, ಇತಿಹಾಸ ನಿರ್ಮಾಣ ಮಾಡ್ತಕ್ಕಂಥ ಈ ಸಮ್ಮೇಳನವನ್ನು ಕಣ್ತುಂಬ್ಕೋಬೇಕು ಅಂತ.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರಿಗೆ ಮಂಡ್ಯ ನಗರದಲ್ಲಿ ಆತ್ಮೀಯ ಸ್ವಾಗತ ಕೋರಲಾಯಿತು. ಮಂಡ್ಯದ ಸಾಂಜೋ ಆಸ್ಪತ್ರೆ ಬಳಿ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ಆತ್ಮೀಯವಾಗಿ ಬರಮಾಡಿಕೊಂಡ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ಆತ್ಮೀಯವಾಗಿ ಸ್ವಾಗತ ಕೋರಿದರು.
ನಾನು ಈಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯೋ ಮಂಡ್ಯಕ್ಕೆ ಈಗ ನಾನು ಪ್ರವೇಶ ಮಾಡಿದ್ದು ನನಗೆ ತುಂಬ ಒಂದು ಅವರ್ಣನೀಯವಾದಂಥ ಅನುಭವ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಡ್ಯದ ಬಂಧುಗಳು ತೋರುವಂಥ ವಿಶ್ವಾಸ, ಈ ತೋರುವಂಥ ಉತ್ಸಾಹ ನೋಡಿ ತುಂಬ ಸಂತೋಷ ಆಗಿದೆ. ಒಂದು ಸಾಂಸ್ಕೃತಿಕ ಉತ್ಸವಕ್ಕೆ ಜನ ಇಷ್ಟೊಂದು ಸಡಗರದಿಂದ ಇದ್ದಾರೆ ಅನ್ನೋದೇ ಒಂದು ಒಳ್ಳೆಯ ಲಕ್ಷಣ. ಇದನ್ನೆಲ್ಲ ನೋಡಿದಾಗ ಸಹಜವಾಗಿ ನಮ್ಮ ಮಂಡ್ಯ ಸಮ್ಮೇಳನ ಯಶಸ್ವಿ ಆಗ್ತದೆ, ಒಂದು ಒಳ್ಳೆಯ ವಾತಾವರಣ ಮೂಡಿಸ್ಲಿಕ್ಕೆ ಸಹಾಯಕವಾಗ್ತದೆ ಅಂತೇಳಿ ನಾನು ನಂಬಿದ್ದೇನೆ. ಮತ್ತೆ ಮಾತಾಡಿ.
ಕಾರ್ಯಕ್ರಮಕ್ಕೆ ಜಾನಪದ ಕಲಾತಂಡಗಳು, ಗಾರುಡಿ ಗೊಂಬೆಗಳ ಮೆರುಗು ಇಂಪು ನೀಡಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿ, ಶಾಸಕರಾದ ನರೇಂದ್ರ ಸ್ವಾಮಿ, ರವಿಕುಮಾರ್ ಗೌಡ ಗಣಿಗ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಕುಮಾರ್, ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸಿಫ್, ಮೀರಾ ಶಿವಲಿಂಗಯ್ಯ ಸೇರಿದಂತೆ ಇತರರಿದ್ದರು.
ಮೇರು ವ್ಯಕ್ತಿತ್ವದ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತು ನಾನು ಬರೆದ ಮಹಾಪ್ರಬಂಧ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಗಳಿಸಿಕೊಂಡಿದ್ದು, ಡಾಕ್ಟರ್ ರಾಜ್ಕುಮಾರ್ the legend ಕೃತಿಯನ್ನ ಇದೇ 20ರ ಶುಕ್ರವಾರ ಮಂಡ್ಯದಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದ ಪುಸ್ತಕ ಮಳಿಗೆಯಲ್ಲಿ ಲೋಕಾರ್ಪಣೆ ಮಾಡಲಾಗುತ್ತಿದೆ ಎಂದು ಕೃತಿಯ ಕರ್ತೃ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಗುರುಮೂರ್ತಿ ಹಾರೋಹಳ್ಳಿ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನದ ಅಧ್ಯಯನ ಮಾಡಿ ಈ ಕೃತಿಯನ್ನು ರಚನೆ ಮಾಡಿದ್ದೇನೆ. ಈ ಕೃತಿಗೆ ರಾಜ್ಕುಮಾರ್ ಅವರ ಆಪ್ತ ದೊರೆಸ್ವಾಮಿ ಅವರ ಹಿನ್ನುಡಿ ಇದೆ ಅಂತ ಹೇಳಿದರು. ಲೋಕಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಂಚಾಲಕಿ ಮೀರಾ ಶಿವಲಿಂಗ ವಹಿಸಲಿದ್ದು, ಜಿಲ್ಲಾಧಿಕಾರಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು.
ಕನ್ನಡ ಸಾಹಿತ್ಯ ಸಮ್ಮೇಳನ ಅಪರೂಪಕ್ಕೆ ಅಂದರೆ 30 ವರ್ಷಗಳ ನಂತರ ನಮ್ಮ ಮಂಡ್ಯದಲ್ಲಿ ನಡೀತಾ ಇರುವಾಗ, ನಾನು ಮಂಡ್ಯದವನಾಗಿರುವಾಗ ಮತ್ತು ಇಂಥ ಒಂದು ದೊಡ್ಡ ಅಕ್ಷರ ಜಾತ್ರೆಯಲ್ಲಿ ಈ ಕೃತಿ ಬಿಡುಗಡೆಗೊಂಡ್ರೆ ಅರ್ಥಪೂರ್ಣ ಅಂತ ಅಂದ್ಕೊಂಡು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಕೃತಿಯನ್ನು ಬಿಡುಗಡೆ ಮಾಡ್ತಾಯಿದ್ದೇವೆ. ಜೊತೆಗೆ ಅದು 3 ದಿನವೂ ಮಾರಾಟಕ್ಕೂ ಕೂಡ ಲಭ್ಯ ಇದೆ.
ಡಾಕ್ಟರ್ ರಾಜ್ಕುಮಾರ್ ವ್ಯಕ್ತಿತ್ವ ಅಜರಾಮರವಾಗಿದ್ದು, ಅವರ ವ್ಯಕ್ತಿತ್ವ ನಿಜಕ್ಕೂ ಕೂಡ ಮಾದರಿ ಅಂತ ಅವರು ಹೇಳಿದರು.
ಅಭಿನಯ ಕಲೆಯನ್ನು ಜಗತ್ತಿಗೆ ತೋರ್ಪಡಿಸಿದವರು. ಬರೀ ಕೇವಲ ಅಭಿನಯ ಮತ್ತು ನಟ ಅಥವಾ ಅವರ ವ್ಯಕ್ತಿತ್ವ ಸರಳ ಇಷ್ಟು ಮಟ್ಟಿಗೆ ಮಾತ್ರ ರಾಜ್ಕುಮಾರ್ ಅಲ್ಲ. ರಾಜ್ಕುಮಾರ್ ಕನ್ನಡ ನಾಡಿನ ಸಮಾಜದ ಸಂಸ್ಕೃತಿಯ ಜನರ ಜೀವನ ವಿಧಾನದ ಪ್ರತಿನಿಧಿ. ಕರ್ನಾಟಕ ಅಂದರೆ, ಕನ್ನಡ ನಾಡು ಅಂದರೆ ರಾಜ್ಕುಮಾರ್ ಅವರ ಬದುಕನ್ನು, ಅವರು ಬೆಳೆದು ಬಂದ ಬಗೆಯನ್ನು, ಅವರು ಪಟ್ಟ ಶ್ರಮ ಮತ್ತು ಎದುರಿಸಿದ ಸವಾಲುಗಳನ್ನು ಅಧ್ಯಯನ ಮಾಡೋದ್ರಿಂದ ನಮ್ಮ ಮುಂದಿನ ಮಕ್ಕಳು, ನಮ್ಮ ಮುಂದಿನ ಯುವಕರು ಆದರ್ಶಪ್ರಾಯವಾಗಿ ಈ ಕೃತಿ ಇರ್ತದೆ.
ಗೋಷ್ಠಿಯಲ್ಲಿ ರಾಜ್ಯ ಪ್ರದೇಶ ಆರ್ಯ ಈಡಿಗ ಸಂಘದ ನಿರ್ದೇಶಕರಾದ ವಸಂತಕುಮಾರ್, ಲೋಹಿತ್ ಕುಮಾರ್ ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ರೈತರ ದಿನಾಚರಣೆಯನ್ನ ಇದೇ 23ರಂದು ಮಂಡ್ಯದ ಕಾಳಿಕಾಂಬ ದೇವಾಲಯದ ಬಳಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹೆಮ್ಮಿಗೆ ಚಂದ್ರಶೇಖರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರು, ಅಂತಾರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಮುಂದಿಟ್ಟುಕೊಂಡು ನಗರದ ಕಾಳಿಕಾಂಬ ದೇವಾಲಯದಿಂದ ಮಂಗಳವಾದ್ಯ ಸಮೇತ ಸಿಲ್ವರ್ ಜೂಬಿಲಿ ಪಾರ್ಕ್ವರೆಗೆ ಮೆರವಣಿಗೆ ನಡೆಸಿ ಸಮಾವೇಶ ನಡೆಸಲಾಗುವುದು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ರೈತರು ಎದುರಿಸುತ್ತಿರುವ ಸಮಸ್ಯೆಗಳು, ದೊರೆಯಬೇಕಾದ ಸವಲತ್ತುಗಳು ಸಂಬಂಧ ಚರ್ಚೆ ನಡೆಸಲಾಗುವುದು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಸಾರ್ವಜನಿಕರು ಆಗಮಿಸಬೇಕು ಅಂತ ಹೇಳಿದರು.
Mandya ಜಿಲ್ಲೆಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಿಸೆಂಬರ್ 23ನೇ ತಾರೀಕು ಸೋಮವಾರ ಅಂತಾರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಇದನ್ನು ಯಶಸ್ವಿ ಮಾಡಬೇಕು ಅಂತ ನಿಮ್ಮಲ್ಲೂ ಕೇಳ್ಕೊತೀನಿ, ನನ್ನೆಲ್ಲ ರೈತ ಬಾಂಧವರಲ್ಲೂ ಕೇಳ್ಕೊತೀನಿ. ದಯವಿಟ್ಟು ಎಲ್ಲ ರೈತರು ಇದಕ್ಕೆ ಬಂದು ಪ್ರವೇಶ ಮಾಡಿ ಒಂದು ರೈತರ ಒಂದು ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಇದೇ ವೇಳೆ ಹಳ್ಳಿಕಾರ್ ಉತ್ತಮ ರಾಸುಗಳ ಪ್ರದರ್ಶನ ನಡೆಸಲಾಗುತ್ತಿದ್ದು, ಉತ್ತಮ ರಾಸುಗಳಿಗೆ ಮೊದಲ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000 ಮತ್ತು ಪ್ರಶಂಸಾ ಪತ್ರ ನೀಡಲಾಗುವುದು ಅಂತ ಅವರು ವಿವರಿಸಿದರು. ಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿ ರಮೇಶ್, ಯುವ ರಾಜ್ಯಾಧ್ಯಕ್ಷರಾದ ರಾಜೇಗೌಡ, ಪೃಥ್ವಿರಾಜ್, ಇಂಡುವಾಳ್ ಬಸವರಾಜು ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರಿಗೆ ಚುನಾವಣೆ ಪ್ರಣಾಳಿಕೆಯಲ್ಲಿ ನೀಡಿದ ಭರವಸೆಯಂತೆ ಸರ್ಕಾರಿ ನೌಕರರಂತೆಯೇ ಸರಿಸಮಾನ ವೇತನ ಮತ್ತು ಸವಲತ್ತುಗಳನ್ನು ಜಾರಿ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಒಕ್ಕೂಟದ ಉಪಾಧ್ಯಕ್ಷರಾದ ಶಿವರಾಮೇಗೌಡ ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವರಾಮಗೌಡ ಅವರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರಿಗೆ ಅವೈಜ್ಞಾನಿಕ ದಳ್ಳಾಳಿ ಒಪ್ಪಂದದ ಪದ್ಧತಿಯಲ್ಲಿ ವೇತನ ನೀಡುತ್ತಿರುವುದನ್ನು ಕೈಬಿಟ್ಟು ಚುನಾವಣಾ ಪ್ರಚಾರದ ವೇಳೆ ಸಾರಿಗೆಯ 4 ನಿಯಮಗಳ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಂಬಂಧ ನೀಡಿದ ಭರವಸೆ ಬಗ್ಗೆ ಗಮನ ಹರಿಸದೇ ಇರುವುದು ಬೇಸರದ ಸಂಗತಿ ಎಂದು ಹೇಳಿದರು.
ಮುಖಾಂತರ ಮನವಿ ಮಾಡುವುದೇನೆಂದರೆ, ಸಿದ್ದರಾಮಯ್ಯ ಸಾಹೇಬರು ಹಾಗೂ ರಾಮಲಿಂಗಾರೆಡ್ಡಿ ಸರ್ ಅವರು ಏನು ಒಂದು ಪ್ರಣಾಳಿಕೆಯನ್ನು ಇಟ್ಟಿದ್ದೀರಿ, ಅದನ್ನು ಬೇಗ 2020ನೇ ಇಸ್ವಿಲೇ ಮಾಡಬೇಕಿತ್ತು. 24 ಆಯ್ತಾಯಿದೆ, ಆದರೂ ಕೂಡ ಈ ಒಂದು ಕಾರ್ಯಕ್ರಮ ನಮಗೆ ನೆರವೇರಿಸ್ಕೊಟ್ಟಿಲ್ಲ. ದಯಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಮಗೆ ಈ ಅನಿಷ್ಟ ಅಗ್ರಿಮೆಂಟ್ ಪದ್ಧತಿಯನ್ನು ತೆಗೆದು ನಮಗೆ ಸರಿಸಮಾನ ವೇತನವನ್ನು ಕೊಡಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತಾಯಿದ್ದೀನಿ.
ಒಕ್ಕೂಟದ ಗೌರವ ಅಧ್ಯಕ್ಷರಾದ ತಾಳಶಾಸನ ಮೋಹನ್ ಮಾತನಾಡಿ, ಒಪ್ಪಿಗೆ ಪದ್ಧತಿಯಲ್ಲಿ ವೇತನ ನೀಡುವುದು ಅವೈಜ್ಞಾನಿಕವಾಗಿದೆ, ಕೂಡಲೇ ಈ ಪದ್ಧತಿಯನ್ನು ಕೈಬಿಡಬೇಕು ಅಂತ ಒತ್ತಾಯಿಸಿದರು. ತಮ್ಮೆಲ್ಲ ಬೇಡಿಕೆಗಳನ್ನು ಸರ್ಕಾರ ಡಿಸೆಂಬರ್ 31ರೊಳಗೆ ಈಡೇರಿಸಬೇಕು, ಇಲ್ಲದೆ ಹೋದಲ್ಲಿ ರಾಜ್ಯದ ಎಲ್ಲ ಸಾರಿಗೆ ನಿಗಮಗಳ ಒಟ್ಟು ಲಕ್ಷಾಂತರ ನೌಕರರು ಸಾರ್ವಜನಿಕರ ನೇರ ಸಂಪರ್ಕದ ಮೂಲಗಳಾಗಿದ್ದು ಸರ್ಕಾರದ ವಿರುದ್ಧ ಹೋರಾಟದ ಮಾರ್ಗವನ್ನು ಸೃಷ್ಟಿಸಬೇಕಾಗುತ್ತದೆ ಅಂತ ಅವರು ಹೇಳಿದರು.
ಇನ್ನೇನು ಬಿಜೆಪಿ ಸರ್ಕಾರದ ಅವಧಿ ಮುಗೀತು, ಇದೊಂದು ಬಾರಿ ಅಗ್ರಿಮೆಂಟ್ಗೆ ಅವಕಾಶ ಕೊಡಿ, ಸಪೋರ್ಟ್ ಕೊಡಿ ಅಂತ ಕೇಳಿದ್ರು. ಸಪೋರ್ಟ್ ಕೊಟ್ಟ ಮೇಲೆ ಅವ್ರು ಮಾಡಿದ್ದೇನಪ್ಪ ಅಂತಂದ್ರೆ, ಅವ್ರು ಯಾರಿಗೂ ಕೂಡ ಒಪ್ಪಿಗೆ ಆಗದೆ ಇರ್ತಕ್ಕಂಥ ಒಪ್ಪಂದವನ್ನ ಮಾಡಿಸ್ಲೇ ಇಲ್ಲ. ಅವರು ಸ್ವಯಂ ಘೋಷಿತವಾಗಿ ನಮಗೆ 15% ಘೋಷಣೆ ಮಾಡಿದ್ರು. ಅದರ ಬಾಕಿ 38 ತಿಂಗಳ ವೇತನ ಕೊಡಬೇಕು, ಇದುವರೆಗೂ ಕೊಟ್ಟಿಲ್ಲ. ಇವರು ಮಾಡ್ತಕ್ಕಂಥದ್ದು ಇದೆ, ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ಳಿಕ್ಕೋಸ್ಕರ ಇಡೀ ಸಾರಿಗೆ ನೌಕರರನ್ನ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ಲ ನೌಕರರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ, ಇವತ್ತೇನು ರಾಜ್ಯ ಸರ್ಕಾರ ನಮ್ಮೆಲ್ಲರಿಗೂ ಕೂಡ ಭರವಸೆ ಕೊಟ್ಟಿದೆ, ಅದನ್ನ ತುರ್ತಾಗಿ ಜಾರಿಗೆ ತರಬೇಕು. ಮತ್ತೆ ನಮ್ಮ ಸಂಘಟನೆಗಳಲ್ಲಿ ಇರ್ತಕ್ಕಂಥ ಅರಾಜಕತೆಯನ್ನ ಕೊನೆಗಾಣಿಸ್ಲಿಕ್ಕೆ ಸಂಘಟನೆಗಳ ಚುನಾವಣೆಯನ್ನ ತುರ್ತಾಗಿ ಮಾಡಬೇಕು. ಮತ್ತೆ ಇವತ್ತೇನು 31ನೇ ತಾರೀಕು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ, ಅವು ಯಾರು ಮಾತುಗೂ ಕೂಡ ಕಿವಿಗೊಡದನೆ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸಾರಿಗೆ ನೌಕರರ ಭವಿಷ್ಯವನ್ನ ನಮ್ಮನ್ನ ನಾವೇ ರೂಲ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು. ಯಾರದೇ ಹೇಳಿಕೆ ಮಾತುಗಳಿಗೆ ನೀವು ಬಗ್ಬೇಡಿ, ಅವ್ರಿಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಕ್ಕಂಥ ಮೆಸೇಜನ್ನ ನಮ್ಮೆಲ್ಲ ಸಾರಿಗೆ ನೌಕರರುಗಳು ಕೂಡ ಈ ವೇದಿಕೆ ಮೂಲಕ ತಮ್ಮೆಲ್ಲರ ಮೂಲಕ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಒಕ್ಕೂಟದ ಪ್ರಚಾರ ಕಾರ್ಯದರ್ಶಿ ಶ್ರೀಧರ್, ಮುಖಂಡರಾದ ಬಾಲರಾಜು, ಶಂಕರೇಗೌಡ ಉಪಸ್ಥಿತರಿದ್ದರು.
ಮಂಡ್ಯದಲ್ಲಿ ಶುಕ್ರವಾರದಿಂದ ಆರಂಭವಾಗಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ನಾಗೇಶ್ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಹಾಗೂ ಸಿಬ್ಬಂದಿಗಳೊಂದಿಗೆ ಸಮ್ಮೇಳನದ ಬಗ್ಗೆ ಚರ್ಚೆ ನಡೆಸಲಾಯಿತು.
ಡಿಸೆಂಬರ್ 20, 21, 22ರಂದು ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ನಗರಸಭಾ ಅಧ್ಯಕ್ಷರಾದ ನಾಗೇಶ್ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಹಾಗೂ ಸಿಬ್ಬಂದಿಗಳೊಂದಿಗೆ ಸಮ್ಮೇಳನದ ಯಶಸ್ವಿಗಾಗಿ ಚರ್ಚೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಅಧ್ಯಕ್ಷರಾದ ನಾಗೇಶ್, ಸಮ್ಮೇಳನದಲ್ಲಿ ಎಲ್ಲರಿಗೂ ಪ್ರವೇಶ ಇರುತ್ತದೆ ಮತ್ತು ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ ಅಂತ ಹೇಳಿದರು. ನಗರಸಭೆಯು ಸ್ವಚ್ಛತೆಗೆ ಹೆಚ್ಚು ಒತ್ತು ಕೊಡುತ್ತಿದ್ದಾವೆ ಅಂತ ಅವರು ತಿಳಿಸಿದರು. ಸ್ವಚ್ಛತೆಗಾಗಿ ಪೌರಕಾರ್ಮಿಕರು ಹಾಗೂ ಇನ್ನಿತರರು ಒಟ್ಟು 150 ಮಂದಿ ನಿಯೋಜಿಸಲಾಗಿದೆ. ಸಮ್ಮೇಳನದಲ್ಲಿ ಪ್ಲಾಸ್ಟಿಕ್ ಬಾಟಲ್ ನಿರ್ಬಂಧಿಸಲಾಗಿದೆ ಅಂತ ಹೇಳಿದರು.
ಸಮ್ಮೇಳನ ನಡೀತಾ ಇರೋದ್ರಿಂದ ಯಾರಿಗೂ ವಿಶೇಷವಾಗಿ ಆಹ್ವಾನ ಮಾಡ್ತಿಲ್ಲ. ಎಲ್ಲರೂ ಸರ್ವಸಾಮಾನ್ಯವಾಗಿ ಸಾಮಾನ್ಯವಾಗಿ ಪ್ರವೇಶ ಇರ್ತದೆ, ಊಟದ ವ್ಯವಸ್ಥೆ ಇರ್ತದೆ, ತಿಂಡಿ ವ್ಯವಸ್ಥೆ ಇರ್ತದೆ. ಯಾರಿಗೂ ನಿರ್ಬಂಧ ಏನಿರಲ್ಲ, ಪಾಸು ಮತ್ತೊಂದು ವಗೇರೆ ಇರಲ್ಲ. ಯಾರು ನಮ್ಮ ಸಮಿತಿಗಳಲ್ಲಿ ವಾಲಂಟಿಯರ್ಸ್ ಅಂದರೆ ಸ್ವಂತವಾಗಿ ನಾವೆಲ್ಲ ಓಡಾಡ್ತಾ ಇರ್ತೀವಲ್ಲ, ಅವ್ರಿಗೆ ಬ್ಯಾಡ್ಜ್ ಮತ್ತು ಪಾಸ್ ಕೊಟ್ಟಿರ್ತೀವಿ ನಾವು. ಯಾಕೆ ಕೊಟ್ಟಿರ್ತೀವಿ ID card ಅಂತ ಹೇಳಿದ್ರೆ, ಆ ಸ್ಥಳದಲ್ಲೇ ಅವರು ನಿಯೋಜನೆ ಆಗಿರ್ಬೇಕು, ಅವರು ಮೇಂಟೈನ್ ಮಾಡಬೇಕು ಅಲ್ಲಲ್ಲೇ. ಇವಾಗ ನಮ್ಮ 40 ಜನ ಸದಸ್ಯರುಗಳು ಒಳಗೊಂಡಂತೆ ನಮ್ಮ AWಗಳು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು, ನಮ್ಮ ಸ್ಟಾಫ್ ಆಫೀಸರು, ನಮ್ಮ ಕಮಿಷನರು, ಅವರು ಎಲ್ಲ ಒಗ್ಗೂಡಿ ಒಟ್ಟಿಗೆ ಅವ್ರಿಗೆಲ್ಲರಿಗೂ ಟೋಟಲ್ ಆಗಿ ನಮ್ಮ ಆಫೀಸ್ಗೆ ಒಂದು 60ರಿಂದ 70 ಪಾಸ್ ಬರ್ತವೆ. ಅವ್ರು ಮಾತ್ರ ಅಲ್ಲಲ್ಲೇ ಇರಬೇಕು. ಆಮೇಲೆ ಯಥೇಚ್ಛವಾಗಿ ವಸತಿ ಇದ್ರ ಕಡೆ ಸ್ವಚ್ಛತೆ ಕಡೆಗೆ ಗಮನ ಇರಬೇಕು ಅಂತ ಹೇಳ್ತಾ.
ನಗರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಾರಿಗೆ ಸಮಿತಿಯ ಸದಸ್ಯರಾದ HS ಮಂಜು ಮಾತನಾಡಿ, ನಗರದಲ್ಲಿ ಸಮ್ಮೇಳನಕ್ಕೆ ಬರುವವರಿಗೆ ಸಾರಿಗೆ ವ್ಯವಸ್ಥೆ ಬೇಕಾಗಿದ್ದಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಿಗೆ ತಿಳಿಸಿ ಅಂತ ಹೇಳಿದರು. ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕು ಅಂತ ಅವರು ಮನವಿ ಮಾಡಿಕೊಂಡರು.
ನಾವು ಸಾರಿಗೆಯ ಸದಸ್ಯರಾಗಿದ್ದೀವಿ. ನಾವು ಮತ್ತು HN Ravikumar ಅವರು ನಗರದಲ್ಲಿ ಏನಾರ ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕಾದ್ರೆ ನಮ್ಮ ಸುಮಾರು ಒಂದು 14ರಿಂದ 16 ಬಸ್ಸಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಸ್ಸಿನ ಡ್ರೈವರ್ಸ್ ನಂಬರು ಹಾಗೂ ಬಸ್ ನಂಬರು ಎಲ್ಲ ಇನ್ನೊಂದು ಸಾಯಂಕಾಲದ ಒಳಗಡೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ತಕ್ಷಣ ನಮ್ಮ ನಗರಸಭಾ ಆಟೋಗಳಲ್ಲಿ ಅನೌನ್ಸ್ಮೆಂಟ್ ಸುಧಾ ಮಾಡ್ತೀವಿ. ದಯಮಾಡಿ ಅದನ್ನು ತಾವು ನೋಟ್ ಮಾಡ್ಕೊಂಡು ಸಾರ್ವಜನಿಕ ಬಂಧುಗಳು ಡ್ರೈವರ್ಗೋ ಯಾರಿಗೋ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ದಯಮಾಡಿ ಬಸ್ಸಲ್ಲಿ ಹತ್ತಿ ಬಂದು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ. 3 ದಿನ 20, 21 ಹಾಗೂ 22 3 ದಿನ ಈ ಕಾರ್ಯಕ್ರಮ ಇದೆ. ಹಂಗಾಗಿ ಈ ಸಮ್ಮೇಳನ ಯಶಸ್ವಿಗೊಳಿಸ್ಕೊಡ್ಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಿದ್ದಾರೆ. ನಮಸ್ಕಾರ.
ಸಭೆಯಲ್ಲಿ ನಗರಸಭಾ ಉಪಾಧ್ಯಕ್ಷ ಅರುಣ್ಕುಮಾರ್ ಸೇರಿದಂತೆ ಸದಸ್ಯರು, ಸಿಬ್ಬಂದಿ ಪಾಲ್ಗೊಂಡಿದ್ದರು.
ಮಂಡ್ಯದಲ್ಲಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಮಾನತೆಗಾಗಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರ ನೀಡುವ ಸಂಬಂಧ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಿದ್ದರೂ ಕೂಡ ಯಾವುದೇ ಉತ್ತರ ಬಾರದ ಹಿನ್ನೆಲೆಯಲ್ಲಿ ಗುರುವಾರ ಸಂಜೆ 5 ಗಂಟೆಯೊಳಗೆ ಉತ್ತರ ನೀಡಬೇಕು ಎಂದು ಡಾಕ್ಟರ್ BR Ambedkar ವಾರಿಯರ್ಸ್ನ ರಾಜ್ಯಾಧ್ಯಕ್ಷರಾದ ಗಂಗರಾಜು ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಗಂಗರಾಜು ಅವರು, ಸಮ್ಮೇಳನದಲ್ಲಿ ಮಾಂಸಾಹಾರ ನೀಡುವ ಸಂಬಂಧ ಯಾವುದೇ ರೀತಿ ಸಭೆಯಾಗಲಿ ಬಹಿರಂಗ ನಿರ್ಧಾರ, ಸ್ಪಷ್ಟ ನಿಲುವನ್ನು ಪ್ರಕಟಿಸಿಲ್ಲ. ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ವಾಗತ ಸಮಿತಿ ಅಧ್ಯಕ್ಷರು ನಿರ್ಧಾರ ಸ್ಪಷ್ಟಪಡಿಸದೆ ಹೋರಾಟದ ದಿಕ್ಕು ತಪ್ಪಿಸುತ್ತಿದ್ದಾರೆ ಎಂದು ದೂರಿದರು. ಮಾಂಸಾಹಾರಕ್ಕೆ ವಿರೋಧ ವ್ಯಕ್ತಪಡಿಸುವ ಮೂಲಕ ಆಹಾರದಲ್ಲಿ ಅಸಮಾನತೆ ಸೃಷ್ಟಿಸಲಾಗಿದೆ. ಇದುವರೆಗೂ ಯಾವುದೇ ನಿಲುವನ್ನು ತೆಗೆದುಕೊಳ್ಳದೇ ಇರುವುದು ಮಾಂಸಾಹಾರದ ಮೇಲೆ ಸಸ್ಯಾಹಾರ ದಬ್ಬಾಳಿಕೆ ನಡೆಸಿದಂತೆ ಭಾಸವಾಗುತ್ತಿದೆ ಅಂತ ಹೇಳಿದರು.
ಸರ್ವಸಾಮಾನ್ಯವಾಗಿ ಒಂದು ಆಹಾರ ಸಸ್ಯಾಹಾರ, ಮಾಂಸಾಹಾರ, ಇದು ಯಾರು ಬೇಕಾದರೂ ಸೇವಿಸಲಿ ಬಿಡಲಿ. ಆದರೆ ಆಹಾರ ಪದ್ಧತಿಯಲ್ಲಿ ತಾರತಮ್ಯ ಯಾಕೆ, ಅಸಮಾನತೆ ಯಾಕೆ, ಅಸ್ಪೃಶ್ಯತೆ ಯಾಕೆ? ಇದು ಮಾಂಸಾಹಾರವನ್ನು ಸೇವಿಸೋರು ಸರಿ ಇಲ್ಲ, ಅಥವಾ ಅವರು ರಫು, ಅಥವಾ ಅವರು ಏನೋ ಮಾಡಿಬಿಡ್ತಾರೆ ಅನ್ನುವಂಥದ್ದಾದರೆ ಸಸ್ಯಾಹಾರಿಗಳು ಶ್ರೇಷ್ಠನಾಗಾದರೆ ಸಸ್ಯಾಹಾರಿಗಳು ಬಾಯಲ್ಲಿ ಹೇಳ್ತಾರೆ, ಕದ್ದು ಮುಚ್ಚಿ ತಿನ್ನಲ್ವಾ ಹಾಗಾದರೆ? ಅದು ನಡೀತಾ ಇದೆ, ಅದು ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಈ ದಬ್ಬಾಳಿಕೆ ನಡೀತಾ ಇದೆಯಲ್ಲ, ಆಹಾರ ದಬ್ಬಾಳಿಕೆ, ಸಸ್ಯಾಹಾರ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಜನಸಮೂಹ ಇದ್ದರೂ ಕೂಡ ಬಹುಸಂಖ್ಯಾತರ ಮಾಂಸಾಹಾರಿಗಳ ಮೇಲೆ ಒಂದು ದಬ್ಬಾಳಿಕೆಯನ್ನು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಡೀತಾ ಇದೆ.
ನಾವು ದ್ರಾವಿಡ ಕನ್ನಡಿಗರು ಚಳವಳಿಯ ಅಭಿ ಒಕ್ಕಲಿಗರು ಮಾತನಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹೊರಡಿಸಿದ್ದ ಮಾಂಸಾಹಾರ ನಿಷೇಧ ಪದವನ್ನು ತೆರವುಗೊಳಿಸಿದ್ದು, ಈ ಸಂಬಂಧ ಪರಿಷತ್ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ ಕ್ಷಮೆ ಕೇಳಿಲ್ಲ. ಅವರು ಕ್ಷಮೆ ಕೇಳುವವರೆಗೂ ಹೋರಾಟ ಬಿಡುವುದಿಲ್ಲ ಅಂತ ಹೇಳಿದರು. ಇಂದು ಸಂಜೆ 5 ಗಂಟೆಯೊಳಗೆ ಉತ್ತರ ನೀಡದಿದ್ದರೆ ಬಳಗವು ಜಿಲ್ಲಾದ್ಯಂತ ಸಂಗ್ರಹವಾಗಿರುವ ಮಾಂಸದಿಂದ ಆಹಾರ ತಯಾರಿಸಿ ಅಲ್ಲಿ ಭಾಗವಹಿಸುವ ಸಾಹಿತ್ಯಾಸಕ್ತರಿಗೆ ಉಣಬಡಿಸುತ್ತೇವೆ. ಇದರಿಂದ ಸಮ್ಮೇಳನದಲ್ಲಿ ಉಂಟಾಗುವ ಮುಜುಗರಕ್ಕೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿದರು.
ಅಂದರೆ ನಾವು ಅದನ್ನು ಮುರಿತೀವಿ ಸರ್. ಇವ್ರು ಏನು ಮೂಢನಂಬಿಕೆ ಇದೆ, ಇವರ ಏನು ಪಿತೂರಿಗಳಿದೆ, ಮಾಂಸಾಹಾರ ಸಸ್ಯಾಹಾರ ತಾರತಮ್ಯ ಇದೆ, ಅದನ್ನು ಮುರಿತೀವಿ ನಾವು.
ಅಭಿ ಅವರೇ, ಸರಿ, ನೀವು ಹೇಳ್ತಾ ಇದ್ರಿ ಎಷ್ಟು ಜನಕ್ಕೆ ಮಾಡ್ತೀರಿ, ಪ್ರಿಪ್ರೇಷನ್ ಯಾವ ಥರ ಇರೋದು, ಎಷ್ಟು 3 ದಿನನೂ ಮಾಡ್ತೀರಾ, ಹೇಗೆ ಅಂತ?
ಸರ್ ಸರ್ ಒಂದು ನಿಮಿಷ ಇರಿ.
ಇರಿ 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 ಸರ್, ಅದನ್ನು ಸಂಜೆ 5 ಗಂಟೆ ಒಳಗಡೆ ನಾವು ಸರ್ಕಾರದ ಉತ್ತರಕ್ಕೆ ಕಾಯ್ತೀವಿ. ಅವರು ನಮಗೆ ಭರವಸೆ ಇದೆ, ಅವರು ಕೂಡ ಮಾನವೀಯತೆ ಉಳ್ಳಂಥ ವ್ಯಕ್ತಿಗಳು, ಅವರು ಇನ್ಮೇಲಾದರೂ ತಿದ್ಕೊಳ್ತಾರೆ ಅನ್ನುವ ಭರವಸೆ ಇದೆ. ಅವರು ಲಿಖಿತ ರೂಪದಲ್ಲಿ ನಮಗೆ ಉತ್ತರನ ಕೊಡ್ತಾರಲ್ಲ, ಅದ್ರ ಮೇಲ್ಗಡೆ ನಮ್ಮ ಕಾರ್ಯಕ್ರಮನ ಹೇಳ್ತೀವಿ.
ಗೋಷ್ಠಿಯಲ್ಲಿ ಕರವೇ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷರಾದ ಜಯರಾಮ್, ಕರ್ನಾಟಕ ಸ್ವಾಭಿಮಾನಿ ಸಮಸಮಾಜದ ರಾಜ್ಯಾಧ್ಯಕ್ಷರಾದ ನರಸಿಂಹಮೂರ್ತಿ, ಬುದ್ಧ ಭಾರತ ಫೌಂಡೇಶನ್ನ ಜೆ ರಾಮಯ್ಯ, ಅರವಿಂದ್ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. 3 ದಿನಗಳ ಸಾಹಿತ್ಯ ಸಮ್ಮೇಳನಕ್ಕೆ ಸಕ್ಕರೆ ನಗರ ಸಜ್ಜು. ಸಮ್ಮೇಳನ ಯಶಸ್ವಿಗೆ ಪೊಲೀಸರ ಸರ್ಪಗಾವಲು. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಮಂಡ್ಯ ನಗರ. ಸಮ್ಮೇಳನದಲ್ಲಿ ಮಾಂಸದೂಟಕ್ಕೆ ಸಂಘಟನೆಗಳ ಒತ್ತಾಯ. ಸಚಿವರ ಜೊತೆ ಚರ್ಚಿಸಿ ತೀರ್ಮಾನ, ಜಿಲ್ಲಾಧಿಕಾರಿ ಕುಮಾರ್ ಹೇಳಿಕೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ನಗರಸಭೆ ಅಧಿಕಾರಿಗಳೊಂದಿಗೆ ಚರ್ಚೆ, ಸಮಸ್ಯೆ ಬಾರದಂತೆ ಕೆಲಸ ನಿರ್ವಹಿಸಲು ಸೂಚನೆ.
ಪುರ ಪ್ರವೇಶ ಮಾಡಿದ ಸಮ್ಮೇಳನಾಧ್ಯಕ್ಷ ಗೋರು ಚನ್ನಬಸಪ್ಪ ಹೃದಯಸ್ಪರ್ಶಿ ಸ್ವಾಗತ ಕೋರಿದ ಜಿಲ್ಲಾಡಳಿತ, ಜಾನಪದ ತಜ್ಞನಿಗೆ ಸಕ್ಕರೆಯ ಸನ್ಮಾನ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.